ಹಲೋ ನಮಸ್ಕಾರ ರೀ ಅಪ್ಪ ಎಲ್ಲ ಗೇಮರ್ ಮಂದಿಗೆ. ಇದು ನಂದು ಹೊಸ ಚಾನಲ್ ಐತ್ರಿ ಸ್ನೇಹಿತರೆ. ಇಲ್ಲಿ ಇವತ್ತಿಂದ ಇದರಲ್ಲಿ ಬರೀ ಗೇಮಿನ ವಿಡಿಯೋ ಬರ್ತವೆ. ಆದ್ದರಿಂದ ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ, ಹಾಗೂ ಲೈಕ್ ಮಾಡಿ ಸ್ನೇಹಿತರೆ. ನೀವು ಯಾವ್ದು ಆರ್ ಸಿ ಬಿ ಫ್ಯಾನ್ಸ್ ಆಗಿದ್ದರೆ ಪ್ಲೀಸ್ ನಮಗೆ ಕಮೆಂಟ್ ಮಾಡಿ ಆರ್ ಸಿ ಬಿ ಅಂತ. ನಿಮ್ಮ I D ಏನಾದರೂ ಇದ್ದರೆ ನಮಗೆ ಕಮೆಂಟಲ್ಲಿ ಕಮೆಂಟ್ ಮಾಡಿ ಸ್ನೇಹಿತರೆ. ಇಬ್ಬರು ಕೂಡ ಕೂಡ ಕಷ್ಟ ಮಾಡುವಂಥ ಬನ್ನಿ. ಇವನು ಒಂಥರ ಓ ಪಿ ಹೆಡ್ಸೆಟ್ ಬಿತ್ತು ಅಂತ ಹೇಳ್ಬೋದು ಸ್ನೇಹಿತರೆ. ಬನ್ನಿ ಈ ಗ್ರೌಂಡಲ್ಲಿ ಯಾರು ಗೆಲ್ತಾರೆ ಅಂತ ನೋಡೋಣ. ಇವನಿಗೆ ಮುಕ್ಕಳಪ್ಪನಿಗೆ ಒಂದು ಚಡ್ ಹೆರಂಗೆ ಈಗ ಹೆಡ್ಶಾಟ್ ಕೊಟ್ಟು ಬಂದಿದ್ವಿ. ಈ ಮ್ಯಾಚಲ್ಲಿ ಒಂದು ಹೆಡ್ಶಾಟ್ ಕೊಡೋಣ ಮುಕ್ಕಳಪ್ಪನಿಗೆ. ಓ ಹೋ ಹೋ, ಮೇಲೆ ಹೊಂಟವನೇ ಅಣ್ಣ. ಓ ಬಿಟ್ಟ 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 ನನ್ನ ಮಗ. ಬಂದ ಬಂದ ಸ್ನೇಹಿತರೆ. ಒಪ್ಪಿ ಒಪ್ಪಿ ಹೆಡ್ಶಾಟ್ ಹಾಕೋರು ಬಿದ್ದಿಲ್ಲ ಆದರೂ ಕೂಡ. ಓ ಸತ್ತದ ನನ್ನ ಮಗ. ಚಡ್ಡಿ ಹೆರಂಗೆ ಕೊಟ್ಟಿದೆ ಅವನಿಗೆ ಹಾಕ್ರು. ಶಾವ್ಗೆ ಶಾವ್ಗೆನೆ ಶಾವ್ಗೆ ಮಜ್ಜಿಗೆ ಕುಡಿಸಿ ಎರಡು ಕೂಡ ಕಾಲಿಸಿ ಅವನಿಗೆ ಇಟ್ಟಂಗಾಗಿದೆ ಸ್ನೇಹಿತರೆ. ಸ್ನೇಹಿತರೆ, ನಿಮ್ಮ ಸಪೋರ್ಟ್ ಹಾಕೋರು ನಮಗೆ ಬೇಕಾಗಿದೆ. ಆದ್ದರಿಂದ ಒಂದು ಒಳ್ಳೆಯ ರೀತಿ ಸಪೋರ್ಟ್ ಮಾಡಿ ಸ್ನೇಹಿತರೆ. ಇನ್ನಷ್ಟು ಕ್ವಾಲಿಟಿಯಾಗಿ ನಾವು ನಿಮಗೆ ವಿಡಿಯೋವನ್ನು ತಲುಪಿಸೋಕ್ಕೆ ಆದಷ್ಟು ಪ್ರಯತ್ನ ಪಡುತ್ತೇವೆ. ಬನ್ನಿ ಸ್ನೇಹಿತರೆ, ಈ ಸಲ ಡ್ರ್ಯಾಗನ್ ಒನ್ ಟ್ಯಾಪ್ ಬೀಳುತ್ತಾ ಅಂತ ನೋಡೋಣ ಸ್ನೇಹಿತರೆ. ಡ್ರ್ಯಾಗನ್ ಇದೆ, ಸಖತ್ತಾಗಿ ಹೆಡ್ಶಾಟ್ ಬೀಳುತ್ತೆ. ಓ ಜಸ್ಟ್ ಮಿತ್ ಮಿಸ್ ಸ್ನೇಹಿತರೆ, ಹೆಡ್ಶಾಟ್ ಸ್ವಲ್ಪರಲ್ಲಿ ಮಿಸ್ ಆಯ್ತು ಅಂತ ಹೇಳ್ಬೋದು. ಬನ್ನಿ ಇವಾಗ ಏನಾಗಿಲ್ಲ, ಅಣ್ಣ ಮ್ಯಾಗ ನಿಂತಿದ್ದಾನೆ. ಮುಕ್ಕಳಪ್ಪನ ಚಡ್ಡಿ ಹೆರಂಗೆ ಬಿಡಬೇಕು. ಹೆಚ್ಚು ಶಾವ್ಗೆನ ಮಜ್ಜಿಗೆ ಇನ್ನೊಂದು ಒಂದೇ ಬುಲೆಟ್ ಜಸ್ಟ್ ಮಿಸ್ಸು. ಸ್ವಲ್ಪ ಹೆಲ್ತ್ ಫುಲ್ ಮಾಡ್ಕೊಳೋಣ. ಓಹೋ ಬಂದ ಬಂದ, ಅಯ್ಯೋ ಅಯ್ಯೋ ಒಂದೇ ಬುಲೆಟ್. ಹೋ ಓಪಿ ಓಪಿ ಹೆಡ್ಶಾಟ್ ಸ್ನೇಹಿತರೆ, ಓಪಿ ಹೆಡ್ಶಾಟ್ ಬಿತ್ತಂತ ನೋಡ್ಬೋದು.
ಪ್ಯಾಕೇಜ್ ಇದೆಯಾ ಕೇಳಿ ಅವನ್ನ.
ಅಣ್ಣ ಇದನ್ನು ಇನ್ನೊಮ್ಮೆ ರಿವೈ ರಿವೈ ಮಾಡ್ಕೊಂಡು ನೋಡೋಕೆ ಅವನಿಗೆ ಪ್ರೀಪರ್ ಡೆಲ್ಟ್ ಮಾಡೋಂಗೆ ಒಂದು ಶಾರ್ಟ್ ಶಾವ್ಗನ್ ಮಜ್ಜಿಗೆ ಶಾರ್ಟೇ ಬಿದ್ದಿದೆ ಅವನಿಗೆ.
ಮೀಟರ್ ಬೇಕು, ಮೀಟರ್ ಮೀಟರ್.
ಇನ್ನೊಮ್ಮೆ ನೆನೆಸ್ಕೋಬೇಕು ನಿಂತ್ಕನಲ್ಲ ಅಂತ ಶಾರ್ಟೇ ಬಿದ್ದಿದ್ದಾರೆ. ಅವನು ಏನು ನನಗೂ ಸಖತ್ತಾಗಿ ಡ್ಯಾಮೇಜ್ ಕೊಟ್ಟಿದ್ದ. ಲಾಸ್ಟ್ ಬುಲೆಟ್ ಬಿದ್ದಿದ್ರೆ ನಂದು ಚಡ್ಡಿಯಲ್ಲಿ ಇಳಿತಿತ್ತು. ಬನ್ನಿ ಸ್ನೇಹಿತರೆ, ಬಂದ ಅಣ್ಣ. ಓ ಅಲ್ಲಿ ಬಂದ. ಓ ಹೆಡ್ಶಾಟೇ ಬೀಳ್ತಾ ಇಲ್ಲ ಯಾಕೋ, ಸ್ವಲ್ಪ ಫೋನ್ ಹ್ಯಾಂಗ್ ಆಗ್ತಾಯಿದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಫಸ್ಟ್ ಗೇಮು ಅಣ್ಣ ನಾಲ್ಕು ಬು ಬುಲೆಟಿಗೆ ತಲೆ ತಿರುಗಿ ಬಿದ್ದಂಗೆ ಅದ. ನಾಲ್ಕೇ ಬುಲೆಟು ಅಷ್ಟು ಬಾಡಿ ಡ್ಯಾಮೇಜ್ ಹೋಗಿದೆ. ಬನ್ನಿ ಸ್ನೇಹಿತರೆ, ಐದನೇ ಗ್ರೌಂಡು ಅವ್ನು ಗೆಲ್ತಾನ ನಾ ಗೆಲ್ತಾನ ನೋಡೋಣ. ಅವನಾದರೂ ಏನಾದರೂ ಗೆದ್ದರೆ ಓಕೆ ಗೆಲ್ಲಿ, ನಾ ಗೆದ್ದರೆ ಐದಕ್ಕೈದು ನಾನೇ ವಿನ್ ಆದಂಗೆ ಆಗುತ್ತೆ. ನೋಡೋಣ ಬನ್ನಿ, ನಮ್ಮದು ಬುಯ್ ಆಗುತ್ತಾ ಇಲ್ಲ ಅವನೇ ಗೆಲ್ತಾನಂತ. ಅವನಿಗೆ ಒಂದು ಬುಲೆಟಿಂದ ಇನ್ನೇನು ಬೇಡ, ಒಂಬತ್ತಕ್ಕೆ ಒಂಬತ್ತು ಬುಲೆಟ್ ಅವನು ಒಳಗೆ ಇಳಿಸಿಬಿಡೋಣ. ಅಂದರೆ ನನ್ನ ಮಗಂಗೆ ಗೊತ್ತಾಗುತ್ತೆ. ಓ ಹೋದ, ಅಯ್ಯೋ ಜಸ್ಟ್ ಮಿಸ್ ಸ್ನೇಹಿತರೆ, ಗನ್ ರಿಲೋಡ್ ಬಿತ್ತು. ಬನ್ನಿ ಸೈಡ್ ಬಂದಿರ್ತಾನೆ. ಓ ನನ್ನ ಮಗ ಓಡೋಡು ಹೊಂಟವನೆ, ಅಂಜಿ ಅಂಜಿ ಬಿಟ್ಟದವನೇ ನನ್ನ ಮಗ. ಆ ಸೈಡ್ ಹೊಂಟವನೆ.
ಓಪಿ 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 ಓ ಬುಯ್ಯ ಆಯ್ತು ಸ್ನೇಹಿತರೆ. ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಎಲ್ಲರೂ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಸ್ನೇಹಿತರೆ, ಇದೇ ರೀತಿ ಒಳ್ಳೆ ಒಳ್ಳೆ ಕಂಟೆಂಟ್ಗಳು ವೀಡಿಯೋಗಳು ನಿಮಗೆ ಬರ್ತಾ ಇರ್ತವೆ. ಪ್ಲೀಸ್ ಉತ್ತರ ಕರ್ನಾಟಕ ಮಂದಿ ನೀವೇನಾದರೂ ಆಗಿದ್ದರೆ ನಿಮ್ಮ ಐಡಿಯಾನ ಕಮೆಂಟಲ್ಲಿ ಪಿನ್ ಮಾಡಿ, ನಾನು ನಿಮಗೆ ಸಪೋರ್ಟ್ ಮಾಡ್ತೀನಿ ಸ್ನೇಹಿತರೆ. ನಾ ಇಬ್ಬರು ಕೂಡ ಕಷ್ಟ ಮಾಡೋಣ. ಜೈ ಹಿಂದ್ ಸ್ನೇಹಿತರೆ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.